Hi guys, welcome back to prasannadhanush YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮುಂದಿನ ಕ್ಯಾಪ್ಟನ್ ಯಾರು ಅಂತ ನಿರ್ಧಾರ ಆಗುವಂಥ ಟೈಮು. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಆಕ್ಚುಲಿ ಕ್ಯಾಪ್ಟನ್ಸಿ ಓಟದಿಂದ ರಕ್ಷಿತಾ ಮತ್ತೆ ರಿಷಾ ಅವರು, ರಾಶಿಕಾ ಶೆಟ್ಟಿ ಅವರು ಇಬ್ಬರು ಕೂಡ ಹೊರಗಡೆ ಉಳ್ಕೊಂಡಿದ್ದಾರೆ. ಮೇ ಬಿ ಯಾರು ಕೂಡ ಡಿಸೈಡ್ ಮಾಡ್ದಂಗೆ ಒಮ್ಮತ ಇರಲ್ವೇನೋ, ಅದಕ್ಕೋಸ್ಕರ ಬಿಗ್ ಬಾಸ್ ಅವರು ಇಬ್ಬರನ್ನು ಕೂಡ ಎಲಿಮಿನೇಟ್ ಮಾಡಿರ್ತಾರೆ ಅಷ್ಟು.
ಹೌದು. ಎಸ್, ಇಲ್ಲಿ ಈಗ ಆಲ್ರೆಡಿ 6 ಜನ ಸೆಲೆಕ್ಟ್ ಆಗಿದ್ದಾರೆ. ಯಾರ್ಯಾರು ಅಂತಂದ್ರೆ ಅಭಿಷೇಕ್ ಅಂಡ್ ಜಾನ್ವಿ, ಮ್ಯೂಟೆಂಟ್ ರಘು ಅವರು ಅಂಡ್ ರಿಷಾ ಗೌಡ ಅವರು, ಮಾಳು ಅವರು ಅಂಡ್ ಈ ಕಡೆ ಕಾವ್ಯ ಶೈವ ಅವರು. ಸೊ ಇಷ್ಟು ಜನ ಈಗ ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ.
ಸೊ ಒಟ್ನಲ್ಲಿ ಗೈಸ್, ಆಕ್ಚುಲಿ ಒಂದೇನಪ್ಪ ಅಂತಂದ್ರೆ ಈ ಒಂದು ಪ್ರೋಮೋದಲ್ಲಿ ನೋಡ್ಬೇಕಾಗಿರೋದು ನಮ್ಮ ಮಾಳು ಅವರ ಖಡಕ್ ಡೈಲಾಗ್ ಅಂತ ಹೇಳ್ಬೋದು. ಸೊ ಆಕ್ಚುಲಿ ಮನೆಯ ಕ್ಯಾಪ್ಟನ್ಸಿ ಓಟಕ್ಕೆ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಈ ಸತಿ ಜನಗಳ ಓಟಿಂದ ಡಿಸೈಡ್ ಮಾಡ್ತಾರೆ.
ಹೌದು, ಅದು ಕೂಡ ಔಟ್ಸೈಡ್ ಜನ.
ಜನ ಅಂತಂದ್ರೆ ಔಟ್ಸೈಡ್ ಜನ. ನಾವು ಈಗ ಆ್ಯಪಲ್ ಕುತ್ಕೊಂಡು ವೋಟ್ ಮಾಡ್ತೀವಲ್ಲ ಆ ಥರ ಅಲ್ಲ, ಅವರೇ ಒಂದಷ್ಟು ಸೆಲೆಕ್ಟ್ ಮಾಡಿದಂಥ ಕ್ಯಾಂಡಿಡೇಟ್ಸ್ಗಳನ್ನ ಒಳಗಡೆ ಬಿಡ್ತಾರೆ ಜನಗಳನ್ನ. ಅಲ್ಲಿ ಬಿಟ್ಟಂತ ಅಲ್ಲಿ ಅವರವರು ಒಬ್ಬರು ಬಂದು ನಾನು ಯಾಕೆ ಮನೆಯ ಕ್ಯಾಪ್ಟನ್ ಆಗಬೇಕು ಅಂತ ಡಿಸೈಡ್ ಮಾಡಿ ಹೇಳ್ತಾರೆ.
ಹೌದು,
ಆ ಒಂದು ಯಾರ ಸ್ಪೀಚ್ ತುಂಬ ಚೆನ್ನಾಗಿರುತ್ತೆ, ಯಾರು ಡಿಸರ್ವ್ಡ್ ಇದ್ದಾರೆ ಅವರಿಗೆ ವೋಟ್ ಹಾಕಿ ಜನಗಳು ಕ್ಯಾಪ್ಟನ್ಶಿಪ್ನ ಕೊಡ್ಬೋದು.
ಎಸ್,
ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಯಾರ್ದು ಕೂಡ 4 ಜನದ ಸ್ಪೀಚ್ನ ತೋರಿಸಿಲ್ಲ. ಬಟ್ ಇಲ್ಲಿ ಮಾಳು ಅವರ ಸ್ಪೀಚ್ ಏನು ಕಡಕ್ಕ ಕೊಡ್ತಾರೆ ಗುರು. ಉತ್ತರ ಕರ್ನಾಟಕದ
ಮಾಳು ಅವರು ಯಾಕೋ ಇವತ್ತು ಓಪನ್ ಅಪ್ ಆಗಿದ್ದಾರೆ ಅಂತ ಅನ್ಕೊಂತೀನಿ.
ಎಕ್ಸಾಕ್ಟ್ಲಿ ಏನ್ ಸಕ್ಕದಾಗಿ ಹೇಳ್ತಾರೆ ಅಂದ್ರೆ, ಒಬ್ಬ ಅಲ್ಲಿ ಆಕ್ಚುಲಿ ಮನೆ ಜನಗಳಿಗೆ ಸ್ಟ್ಯಾಂಡ್ ತಗೊಳ್ಳಿ ಸ್ಟ್ಯಾಂಡ್
ಸ್ಟ್ಯಾಂಡ್ ತಗೊಳ್ಳಿ, ಸ್ಟ್ಯಾಂಡ್ ತಗೊಳ್ಳಿ, ಸ್ಟ್ಯಾಂಡ್ ತಗೊಳ್ಳಿ ಅಂತ ಹೇಳ್ತಾರೆ. ಏನಕ್ಕೆ ಸ್ಟ್ಯಾಂಡ್ ತಗೊಳ್ಳೋದು? ಏನು ವ್ಯಾಲ್ಯೂನೇ ಇಲ್ಲ. ಆ ಒಂದು ಅವ್ರು ಏನು ಜಗಳ ಆಡ್ತಾರಲ್ಲ, ಅದಕ್ಕೊಂದಷ್ಟು ವ್ಯಾಲ್ಯೂನೇ ಇರಲ್ಲ, ಆ ಥರ ಜಗಳ ಆಡ್ತಾರೆ. ಅದಕ್ಕೆಲ್ಲ ನಾನು ಸ್ಟ್ಯಾಂಡ್ ತಗೊಳಕ್ ಹೋದ್ರೆ ಅದು ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇಲ್ಲಿ.
ಅಂದ್ರೆ ಅವರು ಒಂದು ಹೇಳಕ್ ಇಷ್ಟಪಡ್ತೀನಿ, ನಾನು ಯಾಕೆ ಈ ಮನೆ ಕ್ಯಾಪ್ಟನ್ ಆಗ್ಬೇಕು ಅಂತಂದ್ರೆ ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ಏನು ಅಂತ ತೋರಿಸೋಕ್ಕೋಸ್ಕರ ಕ್ಯಾಪ್ಟನ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ
ಗಮ್ಮತ್ತು, ಒಡಿ ಮಜ್ಜಿಗೆ ಏನೇನೋ ಹೇಳ್ತಾರಪ್ಪ ಲಾಸ್ಟಲ್ಲಿ, ಒಡಿ ಮಜ್ಜಿಗೆ ಅಂತಲೇ ಹೇಳ್ತಾರೆ ಅಲ್ಲಿ.
ಗುರು. ನಮ್ಮ ಉತ್ತರ ಕರ್ನಾಟಕದವ್ರ ಪವರ್ ಏನು ಅಂತ ಈ ಒಂದು ಸಣ್ಣ ಜಲಕಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಸೊ ಸಖತ್ ಅಂತ ಹೇಳ್ಬೋದು.
ಸೊ ಸಾಕಾತ್ ಖುಷಿ ಆಯ್ತು ಗುರು. ಮಾಲು ಅವರು ಫಸ್ಟ್ ಟೈಮ್ ಈ ತರ ಓಪನ್ ಅಪ್ ಆಗಿ ಖಡಕ್ಕಾಗಿ ಡೈಲಾಗ್ ಹೊಡೆದಿದ್ದು.
ಹೌದು.
ಅಂಡ್ ಅದಲ್ಲದೆ ಇನ್ನೊಂದೇನಪ್ಪ ಅಂತಂದ್ರೆ ಅಶ್ವಿನಿ ಅವ್ರ ಬಗ್ಗೆ ಏನು ಹೇಳ್ಬೇಕು ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರಿಂದನೇ ಆ ಪಾಪ ರಕ್ಷಿತಾ ಅವ್ರಿಗಾಗ್ಲಿ ಇಲ್ಲ ರಿಷಾ ಅವ್ರಿಗಾಗ್ಲಿ ರಾಶಿಕಾ ಅವ್ರಿಗಾಗ್ಲಿ ಈ ಒಂದು ಲೆಟರ್ನ ತಲುಪಿಲ್ಲ.
ರಾಶಿಕಾ.
ತಲುಪಿದ್ದು ಲೆಟ್ರು ಬೇರೆ, ಬಟ್ ಈ ಒಂದು ಕ್ಯಾಪ್ಟನ್ಸಿ ಓಟ್ನೇನು ಆಚೆ ಉಳ್ಕೋಬೇಕಾಗಿ ಬರುತ್ತೆ. ನನಗೇನನ್ಸುತ್ತೆ ಗೊತ್ತಾ, ಅಶ್ವಿನಿ ಅವ್ರು ಆಗಕ್ ಮುಂಚೆ ರಕ್ಷಿತಾ ಅವರು ಈ ಮನೆ ಕ್ಯಾಪ್ಟನ್ ಆಗಬೇಕು ನೆಕ್ಸ್ಟ್ ಸೀಸನ್, ನೆಕ್ಸ್ಟ್ ಒಂದು ವೀಕಲ್ಲಿ ಸಾಕಾತಾಗಿರುತ್ತೆ ಗುರು.
ಹೌದು.
ಮಜಾ ಫುಲ್ ಬೆಂಕಿ ಬೆಂಕಿ ಆಗ್ಬಿಡುತ್ತೆ.
ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಗಿಲ್ಲಿ ನಟಂಗೆ ಕಾವ್ಯ ಅವ್ರು ಏನೋ ಮೋಸ ಮಾಡಿದ್ರ ಅಂತ ಅನ್ಸಿದ್ರೆ, ಸೊ ಗಿಲ್ಲಿ ನಟಂಗೆ ಆ ಲೆಟರ್ ಬೇಡವಾಗಿತ್ತೇನೋ, ಬಟ್ ಇಲ್ಲಿ ಇಮ್ಯುನಿಟಿ ಬೇಕಾಗಿತ್ತು ಗಿಲ್ಲಿಗೆ.
ಮೇ ಬಿ ಚೂಸ್ ಮಾಡಿದ್ದಾರೆ. ಹೌದು ಹೌದು ಹೌದು.
ಸೊ ಇಲ್ಲಿ ಕಾವ್ಯ ಅವರು ಎರಡು ಯೋಚನೆ ಮಾಡಿದ್ದಾರೆ. ಒಂದು, ಲೆಟರ್ ತೊಗೊಂಡ್ರೆ ನಮ್ಮ ಮನೆಯಿಂದ ಬಂದಂಥ ಪತ್ರನ ಓದ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ ಇಲ್ಲಿ ಇಮ್ಯುನಿಟಿ ಸಿಗುತ್ತೆ, ಸೊ ಏನೋ ಒಂದು ನೆಕ್ಸ್ಟ್ ನಾಮಿನೇಷನ್ ಸೇವ್ ಆಗ್ಬೋದು.
ಇಲ್ಲ
ಆ ಒಂದು ಉದ್ದೇಶ ಇಟ್ಕೊಂಡು ಈ ಕಾವ್ಯ ಅವರು ಎತ್ಕೊಂಡಿರ್ತಾರೆ ಇಲ್ಲಿ.
ಮೇ ಬಿ ಇಲ್ಲ, ಮೇ ಬಿ ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಗಿಲ್ಲಿ ಅವ್ರು. ಏನು ಗೊತ್ತಾ, ಸ್ಯಾಕ್ರಿಫೈಸ್ ಮಾಡಿರ್ತಾರೆ ನನಗನ್ಸಿರೋ ಪ್ರಕಾರ. ಇವರು ಸ್ಯಾಕ್ರಿಫೈಸ್ ಮಾಡಕ್ಕೆ ರೆಡಿ ಇರ್ತಾರೆ, ಬಟ್ ಗಿಲ್ಲಿ ಅವರು ಪರವಾಗಿಲ್ಲ ನೀನು ತಗೋ, ನಾನು ಸೇಫ್ ಆಗ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ ಅಂತ ಮೇ ಬಿ ಹೇಳ್ಕೊಟ್ಟು ಮಾಡಿರ್ತಾರೆ.
ಹೌದು. ಇಲ್ಲ, ಬೇರೆ ಬೇರೆ ರೂಮಲ್ಲಿ ಇದ್ದು ಮೊನ್ನೆ ಪ್ರೋಮೋ ನೋಡಿದಲ್ಲ ನೀನು. ಸೊ ಬೇರೆ ಬೇರೆ ಆಕ್ಟಿವಿಟಿ ರೂಮಲ್ಲಿ ಇರ್ತಾರೆ.
ಹೌದು ಹಾಂ.
ಸೊ ಹಂಗಾಗಿ ಮೇ ಬಿ ಗಿಲ್ಲಿ ಅವ್ರು ಬಿಟ್ಟಿರ್ತಾರೆ, ನನಗೇನು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿರ್ತಾರೆ, ಕಾವ್ಯ ತಗೊಳ್ಳಿ ಅಂತ. ಇಲ್ಲಿ ಕಾವ್ಯ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಇಲ್ಲಿ 6 ಜನ ಈಗ ಆಲ್ರೆಡಿ ಹೇಳಿದ್ನಲ್ಲ, ಸೊ ಕ್ಯಾಪ್ಟನ್ ಓಟಕ್ಕೆ 6 ಜನ ಸೆಲೆಕ್ಟ್ ಆಗಿದ್ದಾರೆ. ಈ 6 ಜನಗಳಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂಡ್ ಯಾರು ಕ್ಯಾಪ್ಟನ್ ಆಗಬೇಕು ನೀವು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದೇನಪ್ಪ ಅಪ್ಡೇಟ್ ಬರ್ತಾರೆ ಅಂದರೆ ಕಾವ್ಯ ಅವ್ರು ಕ್ಯಾಪ್ಟನ್ ಆಗ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಮೇಲ್ಮಟ್ಟಕ್ಕೆ ಇಷ್ಟು ಜನ ಕ್ಯಾಂಡಿಡೇಟ್ಗಳು ನೋಡ್ತಾ ಇದ್ರೆ ಸೊ ಒಟ್ನಲ್ಲಿ ಮಾಲು ಅವರು ಸಖತ್ತಾಗಿ ಚೆನ್ನಾಗಿ ಡೈಲಾಗ್ನ ಹೊಡೆದಿದ್ದಾರೆ, ಸ್ಪೀಚ್ ಕೊಟ್ಟಿದ್ದಾರೆ.
ಹೌದು. ಸ್ಪೀಚ್ ಕೊಟ್ಟಿದ್ದಾರೆ.
ಮೇ ಬಿ ಅವರು ಕೂಡ ಕ್ಯಾಪ್ಟನ್ ಆಗ್ಬೋದು. ಆ್ಯಂಡ್ ಇಲ್ಲ ಅಂತಂದ್ರೆ ಹೇಳೋಕ್ಕಾಗಲ್ಲ ಗುರು, ರಿಷಾ ಅವ್ರು ಏನಾರು ಅಪ್ಪಿತಪ್ಪಿ ಕ್ಯಾಪ್ಟನ್ ಆಗ್ಬಿಡ್ತಾರ ಅಂತ ಅಲಕ್ ಬುಲಕ್ಕಲ್ಲಿ ಹೇಳೋಕ್ಕಾಗಲ್ಲ
ಅಲಕ್ ಬಲಕ್ಕಲ್ಲ, ಇಲ್ಲ ಆಗಲ್ಲ ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಅಲ್ಲಿ ಬಂದಿರೋ ಕಂಟೆಸ್ಟೆಂಟ್ ಅಂದರೆ ಲೈಕ್ ಜನಗಳು ನಾರ್ಮಲ್ ನಮ್ಮ ಥರನೇ ಜನಗಳು ಬಂದಿದ್ದಾರೆ.
ಜನಗಳು.
ಅರೌಂಡ್ ಒಂದು 200 200+ ಜನ ಇದ್ದಾರೆ ಅಲ್ಲಿ.
ಹೌದು, ಆಮೇಲೆ ಅಲ್ಲ,
ಸೊ ಮೇ ಬಿ ಎಲ್ಲರೂ ಓಟು, ಈಗ ಎಲ್ಲ ಒಬ್ಬೊಬ್ಬರು ಅಭಿಪ್ರಾಯ ಒಂದೊಂಥರ ಇರುತ್ತೆ. ಎಲ್ಲರೂ ಬಂದು ಓಟ್ ಹಾಕ್ತಾರೆ, ಓಟ್ ಹಾಕ್ತಿರೋದು ಕೂಡ ಕಾಣಿಸ್ತಾ ಇದೆ. ಒಂದು ಬಾಕ್ಸ್ ಇಟ್ಟಿದ್ದಾರೆ. ಸೊ ಅಂದರೆ ಓಟ್ನ ಮುದ್ರೆ ಗುದ್ಬಿಟ್ಟು ಸೊ ಇದನ್ನು ಹಾಕ್ತಾರೆ. ಇಲ್ಲಿ ಆ್ಯಕ್ಚುಲಿ ಈ ಒಂದು ಆ್ಯಕ್ಟಿವಿಟಿನ ಒಂದು 70 ಡೇಸು 80 ಡೇಸ್ ಆದಮೇಲೆ ಲಾಸ್ಟ್ ಸೀಸನಲ್ಲಿ ಅದು ಲಾಸ್ಟ್ ಸೀಸನೆಲ್ಲ ಕೊಡ್ತಾಯಿದ್ರು. ಅಂದರೆ ಬೇರೆ ಹೊರಗಡೆ ಜನಗಳನ್ನ ಕರೆಸುವಂಥದ್ದು.
ಹೌದು, ಅರೌಂಡ್ ಆಫ್ಟರ್ that.
ಈಗ ಇಲ್ಲಿ 30-40 ದಿವಸಕ್ಕೆಲ್ಲ ಕರೆಸ್ತಾ ಇದ್ದಾರೆ. ಸೊ ಇದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಮೇ ಬಿ ಈ ಸತಿ ಬಿಗ್ ಬಾಸ್ ಫಾಂಟ್ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ.
May be.
And ಈ ಗ್ಯಾಪಲ್ಲಿ ಅದು ಯಾವಾಗ ಕರ್ಸ್ಕೊಂತಾರೆ ಜನಗಳನ್ನ ಅಂತ ಗೊತ್ತಾಗಲ್ಲ ಗುರು. ನಮ್ಮನ್ನೂ ಒಂಚೂರು ಕರೀರಿ, ನಾವು ಬಂದು ಓಟ್ ಗಿಟ್ ಹಾಕ್ತೀವಿ, ಅಟ್ಲೀಸ್ಟ್ ನಾವು ಒಂದು ಸ್ವಲ್ಪ ಒಂದು ಕಾಣಿಸ್ಕೊಳ್ಳೋಣ ಬಿಗ್ ಬಾಸ್ ಒಳಗಡೆ ಹೋಗಿದ್ದೀವಿ ಅಂತ.
ಎಸ್ ಗೈಸ್, ನಿಮ್ಗೆ ಅನಿಸುತ್ತೆ? ಸೊ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನೋ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.